Hi friends, ನಮಸ್ತೆ ಎಲ್ರಿಗೂ. ಇವತ್ತಿನ ವಿಡಿಯೋದಲ್ಲಿ ಜೀರಿಗೆ ನೀರನ್ನ ಹೇಗೆ ಮಾಡೋದು ಅಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಇದು ತುಂಬಾ ಒಳ್ಳೆಯದು ದೇಹಕ್ಕೆ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಇದರಿಂದ ಚರ್ಮದ ಕಾಂತಿ ಕೂಡ ಜಾಸ್ತಿ ಆಗುತ್ತೆ, ಹಾಗೆ ಅಜೀರ್ಣ ಇದ್ದರೆ ಅಜೀರ್ಣನೂ ಕೂಡ ಕಡಿಮೆ ಆಗುತ್ತೆ. ಮೇಯ್ನ್ ಬಂದ್ಬಿಟ್ಟು ವೆಯ್ಟ್ ಲಾಸ್ಗೆ ಈ ಒಂದು ಡ್ರಿಂಕ್ ಕುಡಿಯೋದ್ರಿಂದ ನಿಮ್ಮ ತೂಕ ಬೇಗನೆ ಇಳಿದೋಗುತ್ತೆ. ಯಾವುದೇ ಎಕ್ಸಸೈಸ್ ಮಾಡೋದು ಬೇಕಾಗಿಲ್ಲ. ಎಕ್ಸಸೈಸ್ ಜೊತೆಗೂ ಕೂಡ ಈ ಒಂದು ಡ್ರಿಂಕ್ನ ಕುಡಿಯೋದ್ರಿಂದ ಆದಷ್ಟು ಬೇಗ ನಿಮ್ಮ ಒಂದು ತೂಕನ ಇಳಿಸ್ಕೋಬೋದು. ನೀವು ಪ್ರತಿನಿತ್ಯ ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಈ ಒಂದು ಜೀರಿಗೆ ನೀರನ್ನ ಕುಡಿಯೋದ್ರಿಂದ ನಿಮ್ಮ ತೂಕ ಅಂತೂ ಮಂಜಿನಂತೆ, ಹಾಗೆ ನಿಮ್ಮ ಬೆಳ್ಳಿ ಫ್ಯಾಟ್ ಏನಿದೆ ಹೊಟ್ಟೆಯ ಭಾಗದ ಬೊಜ್ಜು ಕೂಡ ಕಡಿಮೆ ಆಗುತ್ತೆ. ಮಾಡೋದು ಹೇಗೆ ಅಂತೇಳಿ ಈ ವಿಧಾನದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ನಾನೊಂದು ಎರಡು ಗ್ಲಾಸ್ನ ನೀರನ್ನ ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಈ ಗ್ಲಾಸ್ ಎರಡು ಗ್ಲಾಸು ನೀರಿಗೆ ಮೂರು ಸ್ಪೂನಷ್ಟು ನಾನು ಜೀರಿಗೆನ ಹಾಕ್ಕೊಂಡಿದ್ದೀನಿ. ಮೂರು ಸ್ಪೂನಷ್ಟು ಜೀರಿಗೆನ ಎರಡು ಲೋಟ ನೀರಿಗೆ ಹಾಕ್ಬಿಟ್ಟು ನೀವು ಚೆನ್ನಾಗಿ ಕುದಿಸ್ಕೋಬೇಕು. ನಾವೇನು ಹಾಕಿರೋ ಅಂತಹ ಎರಡು ಲೋಟ ನೀರು ಕುದ್ದಿ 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 ಅದು ಒಂದು ಲೋಟ ನೀರಿಗೆ ಬರಬೇಕು. ಆವಾಗಲೇ ಆ ಒಂದು ಜೀರಿಗೆಯ ಅಂಶ ಆ ನೀರಿಗೆ ಚೆನ್ನಾಗಿ ಹಿಡ್ದಿರುತ್ತೆ. ಆವಾಗ ನಮ್ಮ ದೇಹಕ್ಕೆ, ಬಾಡಿಗೆ ಜೀರಿಗೆ ನೀರು ಸೇವಿಸಿದಾಗ ನಮಗೆ ಅಜೀರ್ಣತೆ ಇರ್ಬೋದು ಅಥವಾ ನಮ್ಮ ಒಂದು ಹೊಟ್ಟೆಯ ಬೊಜ್ಜು ಕರಗೋದಕ್ಕೆ ಸು ತುಂಬಾ ಎಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ಕಡಿಮೆ ಉರಿ ಮಾಡಿಕೊಂಡು ನೀವು ಪೂರ್ತಿಯಾಗಿ ಅದು ಒಂದು ಲೋಟ ಆಗೋವರೆಗೂ ಕೂಡ ಚೆನ್ನಾಗಿ ಕುದಿಸ್ಕೊಬೇಕು. ನೀವು ಎಷ್ಟು ಜೀರಿಗೆ ನೀರನ್ನ ಕುದಿಸ್ತೀರೋ ಅಷ್ಟು ಅದರ ಒಂದು ಜೀರಿಗೆ ಸತ್ವ ಆ ನೀರಿಗೆ ಸೇರುತ್ತೆ. ಅಂದರೆ ನೀವು ಎರಡು ಲೋಟ ನೀರನ್ನ ಹಾಕಿದ್ದೀರಾ ಅಂತಂದರೆ ಅದು ಒಂದು ಲೋಟ ನೀರು ಆಗೋವರೆಗೂ ಕೂಡ ಚೆನ್ನಾಗಿ ಕುದಿಸಿ ನೋಡಿ. ನಾನು ಒಂದು ಹತ್ತು ನಿಮಿಷ ಈ ರೀತಿ ಕುದಿಸಿದ್ದೀನಿ ಆಲ್ರೆಡಿ. ಈಗ ನಾನು ಗ್ಯಾಸ್ನ ಆಫ್ ಮಾಡಿದ್ದೀನಿ. ಒಂದು ಲೋಟ ಇರೋ ನೀರು ಅರ್ಧ ಎರಡು ಲೋಟ ಇರೋ ನೀರು ಒಂದು ಲೋಟ ನೀರು ಆಗೋವರೆಗೂ ಕೂಡ ಚೆನ್ನಾಗಿ ಕುದಿಸ್ಕೊಂಡು ಒಂದು ಗ್ಲಾಸ್ಗೆ ಸೇರಿಸ್ಕೋತಾ ಇದ್ದೀನಿ ನೋಡಿ. ಈ ರೀತಿ ಸೋಸ್ಕೊಂಡು ಎತ್ತಿಟ್ಕೊಂಡಿದ್ದೀನಿ. ಇದನ್ನು ನೀವು ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಹಾಗೆ ರಾತ್ರಿ ಊಟ ಆಗಿ ಮಲಗುವಾಗ ಈ ಒಂದು ಲೋಟ ನೀರನ್ನ ನೀವು ಜೀರಿಗೆ ನೀರನ್ನ ಕುಡಿಯೋದ್ರಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಆಗುತ್ತೆ. ಅಜೀರ್ಣತೆ ಇರ್ಬೋದು, ಅಸಿಡಿ ಅಸಿಡಿಟಿ ಇದ್ದರೆ weight loss ಮಾಡಬೇಕು ಅಂತ ಅನ್ನೋರು ಈ ಒಂದು ನೀರನ್ನ ಪ್ರತಿನಿತ್ಯ ಬೆಳಿಗ್ಗೆ ಮತ್ತು ರಾತ್ರಿ ನೀವು ಕುಡೀರಿ, ಬೇಗ weight loss ಆಗುತ್ತೆ. ನಿಮಗೆ ಈ ರೆಸಿಪಿ ಇಷ್ಟ ಆಗಿರುತ್ತೆ ಅಂದ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.